ಎಲ್ರಿಗೂ ನಮಸ್ಕಾರ. ಆ, ಇಲ್ಲಿ ಬೊಮ್ಮನಹಳ್ಳಿ ಹತ್ರ ಬಂದಿದ್ದೆ. ಇಲ್ಲೊಂದಷ್ಟು ಜನ ಹುಡುಗರು ಸೇರಿದ್ರು. ಇಲ್ಲೊಬ್ಬ ಹುಡುಗ ನೋಡಿ ಎಷ್ಟು ಅದ್ಭುತವಾಗಿ ಮಾತಾಡ್ತಾನೆ. ಇವನಿಗಿನ್ನೂ ಹದಿನೆಂಟು ವರ್ಷ. ನೋಡಿ ಎಂತ ವಿಚಾರವಂತ ಇವನು. ಹೇಳಪ್ಪ ಸಾಯಿಲ್ದ ಹೇಳಪ್ಪ ನೀನ್ ಫಸ್ಟ್.
ಕಾರ್ಬನ್ ಅಲ್ಲಿ ಇಂಡಿಯಾದಲ್ಲಿ ನೈನ್ಟೀನ್ ಪ್ರೀ ಇಂಡಿಪೆಂಡ್ ಪ್ರೀ ಇಂಡಿಪೆಂಡೆನ್ಸ್ ಅಲ್ಲಿ ತ್ರೀ ಪರ್ಸೆಂಟ್ ಇತ್ತು.
ಏಯ್ ಸೈಲೆಂಟ್ ಇರು. ಹಾ
ಈಗ carbon content point three percent ಆಗಿದೆ.
ಹಾ
ಅದಕ್ಕೆ ಕಾರಣ ಬಂದು ಎಂ ಎಸ್ ಸ್ವಾಮಿನಾಥನ್ ಅಂತ ಆಗ ಸ್ಟಾರ್ಟ್ ಆಗಿದ್ದು ಫರ್ಟಿಲೈಸರ್.
ಹಾ
ಈಗ ಕೆಮಿಕಲ್ ಫರ್ಟಿಲೈಸರ್ ಮಾಡಿ ಮಾಡಿ ಪಾಯಿಂಟ್ ತ್ರೀ ತೊಂಬತ್ತು ಪರ್ಸೆಂಟ್ ಕಡಿಮೆ ಆಗಿರೋದ್ರಿಂದ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಇಲ್ಲ. ರೈತರು ಎಷ್ಟು ಜನ ಸತ್ತಿದಾರೋ ಎಲ್ಲರದ್ದು ಸಾಯಿಲ್ ಟೆಸ್ಟ್ ಮಾಡಿ ನೋಡಿದ್ರೆ ಪಾಯಿಂಟ್ ತ್ರೀ ಪರ್ಸೆಂಟ್ ಇನ್ನೂ ಕಡಿಮೆ ಇರುತ್ತೆ. ಇದಕ್ಕೆ ಮತ್ತೆ ನಾವು ಚೇಂಜ್ ಮಾಡಬೇಕು, ಅದೇ ಪ್ರಜಾಕೀಯ ಬರಬೇಕು ಆಬ್ವಿಯಸ್ಲಿ. ಆಮೇಲೆ ಎಜುಕೇಷನ್ ಎಜುಕೇಷನ್ ಎಲ್ಲಿಂದ ಲಿಂಕ್ ಆಗುತ್ತೆ ಅಂದರೆ ಇದಕ್ಕೆ B S C A G agriculture ಯಾರ್ಯಾರು ಮಾಡ್ತಿದಾರೋ, ಡಿ ಕೆ ರವಿ ಮಾಡಿದ್ರು ಅಂತ ನಾನು ಮಾಡೋಕ್ಕೋದೆ I A S. ಅದಕ್ಕೆ ಮುಂಚೆನೇ ನಾರಾಯಣ್ ರೆಡ್ಡಿ ಅಂತ ಒಬ್ಬರು ಆರ್ಗ್ಯಾನಿಕ್ ಫಾರ್ಮಿಂಗ್ ಇಡೀ ಇಂಡಿಯಾದಲ್ಲೇ ರೆವಲ್ಯೂಷನ್ ಕ್ರಿಯೇಟ್ ಮಾಡಿದ್ದಾರೆ. ನೂರೈವತ್ತು ಕೋಟಿ ಕಂಪ್ಲೀಟ್ ಆರ್ಗ್ಯಾನಿಕ್ ಸಿಸ್ಟಮಿಂದ ಸಂಪಾದಿಸಿದ್ದಾರೆ. ಅಂದರೆ ಆರ್ಗ್ಯಾನಿಕ್ ಸಿಸ್ಟಮ್ ಅಂದರೆ ಫುಲ್ ಯೂಸಿಂಗ್ ಅದೇ ನ್ಯಾಚುರಲ್ ಫರ್ಟಿಲೈಸರ್ ಏನೇನು ಅಂತ.
ಹಾ ನಮ್ಮ ಸಗಣಿ, ನಮ್ಮ ದನದ ಗಂಜಲ, ಗೊಬ್ಬರ ಇದನ್ನ ಇಟ್ಕೊಂಡು ಅಲ್ವಾ?
ಹ್ಮ್
ಹಾಂ,
ಇಂಥ ಬ್ರೈನ್ಸ್ ನ ಯೂಸ್ ಮಾಡ್ಕೊಂಡೇ ನಾವು ಪ್ರಜಾಕೀಯ ಮಾಡ್ತಾ ಇರೋದು. ಮನೆ ಮನೆ ಗಲ್ಲಿ ಗಲ್ಲಿಗೂ ಇದಾರೆ.
ನೋಡಿ ಅದೇ ಯಾವಾಗ ಅದೇ ಹೇಳಿದ್ದು, ಯಾವಾಗ ರಾಜಕೀಯ ಅನ್ನೋದು ಬಿಸ್ನೆಸ್ ಆಗ್ತಿದ್ದಂಗೆ ಅಲ್ಲಿ ಬಿಸ್ನೆಸ್ ಪೀಪಲ್ಗಳೇ ಬರ್ತಾರೆ. ಏನ್ ಹೇಳು, ಹೆಚ್ಚು ಹೆಚ್ಚು ಹಣ ಮಾಡಕ್ ಹೋಗ್ತಾರೆ. ಇಂಥ ಫರ್ಟಿಲೈಸರ್ ಕಂಪ್ನಿಗೆ ಲೈಸೆನ್ಸ್ ಕೊಡ್ತಾರೆ. ಜನಗಳ ಬಗ್ಗೆ ಜನಗಳಿಗೆ ಏನಾಗುತ್ತೆ ಅಂತ ಯೋಚನೆನೂ ಮಾಡಲ್ಲ. ಯಾಕೆ ಹೇಳು, ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡ್ತಾರೆ. ಕರೆಕ್ಟಾ?
ಆದ್ರಿಂದ B S C A G ಯಾರ್ಯಾರು ಮಾಡ್ತಿದಾರೋ ಪ್ಲೀಸ್ ನನ್ನ ರಿಕ್ವೆಸ್ಟ್ ಇದು, B S C A G ಸದ್ಯಕ್ಕೆ ಮಾಡೋಕೆ ಹೋಗ್ಬೇಡಿ. ಪ್ರಜಾಕೀಯ ಬಂದು ಸಿಸ್ಟಮ್ ಚೇಂಜ್ ಆಗಿ organic system way of farming ಯಾವಾಗ ಹೇಳ್ಕೊಡ್ತಾರೋ ಅವಾಗ ಅದಕ್ಕೆ ಹೋಗಿ ಸರ್. ಆಮೇಲೆ ಏಳು ಗಂಟೆಯಿಂದ ಎಂಟು ಗಂಟೆ, ಬೆಳಗ್ಗೆ ಏಳು ಗಂಟೆಗೆ ಹೋಗ್ತಾರೆ ಸರ್ ಸ್ಕೂಲ್ ಮಕ್ಕಳು, ಎಂಟು ಗಂಟೆ ಟ್ಯೂಷನ್ನು, ನೀಟ್ ಎಕ್ಸಾಮ್ ಎಲ್ಲ ಇಟ್ಬಿಟ್ಟು ಇನ್ನೆಲ್ಲಿ ಸರ್ ಅವ್ರು ಫ್ರೀಡಮ್ ಆಗಿರೋದು? ಹಾಂ, ಹ್ಯಾಪಿನೆಸ್ ಯಾವಾಗ ಬರುತ್ತೆ ಮಕ್ಕಳಿಗೆ?
ಹೂನಪ್ಪ.
ವಾವ್, ಏನ್ ಹುಡುಗ!
ಒಬ್ಬ ಕವಿತೆ ಹೇಳಿದರೆ ಐದು ವರ್ಷ ಲಾಲನೆ ಅಂದ್ರೆ ಮಕ್ಕಳನ್ನ ಫುಲ್ಲು ಪ್ರೀತಿಯಿಂದ ಸಾಕ್ಬೇಕು.
ಹಾ ಹಾ ಹಾ
ಐದರಿಂದ ಹದಿನೈದು ವರ್ಷ ಗಂಟ ಈಗ ಕಂಬಾರ ತಟ್ತಾರೆ ನೋಡಿ, ಆ ತರ ಸಾಕ್ಬೇಕು.
ಹಾ
ಆದ್ರೆ ಎಲ್ಲರ ಅಪ್ಪ ಅಮ್ಮ ಏನ್ ಮಾಡ್ತಾರೆ ಹೇಳಿ, ಕ್ಯಾಂಡ್ಲ್ ಉಯ್ಯೋದು, ಹಾ ಆಮೇಲೆ ತಲೆಗೊಡಿಯೋದು, ಓದಕ್ ಬರಲ್ಲ ಅದಕ್ ಬರಲ್ಲ ಅಂತ.
ವಾವ್,
ಚಿಕ್ಕ ವಯಸ್ಸಲ್ಲೇ full exam, Finland system way of ಯಾಕೆ ತರಕ್ಕಾಗಲ್ಲ ಅಂತ
ಅಬ್ಬಾ ಅಬ್ಬಾ, ಏನೋ ನೀನ್ ಇಷ್ಟೊಂದು ತಿಳ್ಕೊಂಡ್ಬಿಟ್ಟಿದ್ಯಾ ಫಿನ್ಲ್ಯಾಂಡ್ ಬಗ್ಗೆ ಎಲ್ಲ?
ಹ್ಞೂ ಸರ್.
ನೀವೇ ಹೇಳಿರೋದು ಸರ್ ಇದೆಲ್ಲ.
ನಾನ್ ಹೇಳಿದ್ದೆ ತಿಳ್ಕೊಂಡ್ಬಿಟ್ಟಿದ್ಯಾ, ಪರವಾಗಿಲ್ಲ ಕಣ ನೀನು.
ವಾವ್,
ಇದನ್ನ ಯಾಕೆ ಇದ್ ಮಾಡಕ್ಕಾಗಲ್ಲ ಅಂತ.
ನೋಡಪ್ಪ, ಅದೇ ಹೇಳಿದ್ದು ನೋಡ, ಅದೇ ಯಾವಾಗ ಪಾಲಿಟಿಕ್ಸ್ ಬಿಸ್ನೆಸ್ ಆಗುತ್ತೋ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಬಿಸ್ನೆಸ್ ಆಗತ್ತೆ.
ಹೌದು sir.
ಅದಕ್ಕೆ ಸಂಬಂಧಪಟ್ಟರೆ ಎಜುಕೇಶನ್ ಬಿಸ್ನೆಸ್ ಆಗೋಗುತ್ತೆ, health business ಆಗುತ್ತೆ, ಹಾ Media ಎಲ್ಲ ಬಿಸ್ನೆಸ್ ಆಗ್ಬಿಡುತ್ತೆ.
Health business, road system, tender.
ಯಾಕೆ ಹೇಳು, ಹಣದ ಹೊಳೆ ಹರಿತಿರ್ಬೇಕಾರೆ ಎಲ್ಲರಿಗೂ ಹಣ ಬೇಕಲ್ಲೇನಪ್ಪ?
ಇವಾಗ ಅರ್ಥ ಆಯ್ತಪ್ಪೆ, ಪ್ರಜೆಗಳಿಂದ ಯಾಕೆ ನಾವು ಮ್ಯಾನಿಫೆಸ್ಟೋ ತಗೋತಾ ಇದೀವಿ ಅಂದ್ರೆ, ಇಂಥ ಪ್ರಜೆಗಳೆಲ್ಲರೂ ಅವ್ರವ್ರ ಐಡಿಯಾಸ್ ಕೊಟ್ರೆ ಅದಕ್ಕಿಂತ one man can not do anything, all men can do anything, all women can do anything.
ಆದ್ರೆ ನಂಗೆ ಒಂದೇ ಒಂದು ಏನಂದ್ರೆ, ಇಲ್ಲಿರೋ ಇಷ್ಟು ಜನ ನನ್ನ ಜೊತೆ ಬಂದ್ರೆ ಇಲ್ಲ ನಾ ಅವ್ರ ಜೊತೆ ಸೇರಿ, ಆದ್ರೆ ಇವತ್ತು ಇಷ್ಟು ಜನ ಬರೋರು ನಾಳೆನು ಇನ್ನ ಪ್ರಜಾಕೀಯ ಬರೋ ಗಂಟೆ ನಮ್ಮ ಜೊತೆ ಬಂದ್ರೆ ಇಡೀ ದೇಶ ಅಲ್ಲ ಸರ್, ಇಡೀ ಜಗತ್ತಲ್ಲಿ ಮಾಡ್ಬೋದು.
ಹಾ
ಆದ್ರೆ ಇವ್ರನ್ನ ಕೇಳ್ಕೊಳ್ಳಿ ಸರ್, ಬರ್ತಾರಾ ಇಲ್ವಾ ಅಂತ.
ಏ ಖಂಡಿತ
ನಾವೆಲ್ಲರೂ ಎಲ್ಲರ ಜೊತೆಗೆ ಇದೀವಿ
ನೋಡಪ್ಪ, ಎಲ್ಲ ನೋಡಪ್ಪ, ಎಲ್ಲ ಬಂದಿಯಾರ ನೋಡಪ್ಪ, ಇವರೆಲ್ಲ ಬಂದಿರೋದೇ
ಬೊಮ್ಮನಹಳ್ಳಿ ಜನ
ಬಂದೇ ಬರ್ತೀವಿ.
ಖಂಡಿತ. ಏನ್ರಪ್ಪ
ಸರ್. ಬದಲಾವಣೆ ಆಗ್ಬೇಕು ಅಂತ ಬಂದಿದೀವಿ. ಬದಲಾವಣೆ ಮಾಡೋದ್ರ ಹಿಂದೆ ಇದ್ದೇ ಇರ್ತೀವಿ ಸರ್ ಯಾವಾಗ್ಲೂ ನಾವು.
ಅಲ್ಲೇನ್ರಪ್ಪ ನೋಡಪ್ಪ ಎಲ್ಲ.
ಉಪೇಂದ್ರ ಸರ್ ಬಂದಿದ್ದಾರೆ ಅಂತ ಯಾರು ಬರಕ್ ಹೋಗ್ಬಾರ್ದು. ಅವ್ರ ಐಡಿಯಾಗಳು ಬಂದಿದೆ, ಅವ್ರ ಐಡಿಯಾನ ಇಟ್ಕೊಂಡಿರೋ ನೂರ್ ಜ ಒಬ್ಬ ಬಂದ್ರು ಅವ್ರ ಹಿಂದೆ ಹೋಗ್ಬೇಕು ಅಂತ ನಾನು ಕೇಳ್ಕೊಳೋದು ಇಷ್ಟೇ ಸರ್.
ಆ
ನಾವು ಮೀಟ್ ಮಾಡ್ಬೇಕಾದ್ರೆ ನಾವು ಮನೆ ಹತ್ರ ಹೋದ್ರೆ ಸಿಗಲ್ಲ ಅವರು.
ಇಲ್ಲಪ್ಪ ಅಷ್ಟೇ,
ಇವಾಗ ನಾವು ನಮ್ಗೆ ಸಿಕ್ಕಿದ್ದಾರೆ, ಅದೇ ಸಂತೋಷ ನಮ್ಗೆ.
ನಾನೇ ನಿಮ್ಮನೆ ಹತ್ರ ಬಂದಿದ್ದೀವಿ ಬಿಡಪ್ಪ. ಓಕೆನಾ? ಏನೋ ಇಷ್ಟು ಚಿಕ್ಕ ಹುಡುಗ ನೀನ್ ಈ ಲೆವೆಲ್ ಯೋಚನೆ
ಸರ್,
ಬಾರ್ ಬಗ್ಗೆ
ತಿಳ್ಕೊಂಡಿದ್ಯಾ?
ಈ ಊರಲ್ಲಿ ಮನೆ ಮನೆಗೂ ಇಂಥವ್ರು ಇದಾರೆ.
ಹೇಳ್ದಲ್ಲ ಹೇಳು, ಬಾರ್ ಬಗ್ಗೆ ಹೇಳ್ದಲ್ಲ ಹೇಳು.
ಈ ಊರಲ್ಲಿ ಮನೆ ಮನೆಗೂ ಇಂಥವ್ರು ಇದಾರೆ.
ಸರ್, ಆಮೇಲೆ ಬೊಮ್ಮನಹಳ್ಳಿಯಲ್ಲಿ ಯಾರ್ಯಾರು ಎಂ ಪಿ ಇದಾರೋ ಎಮ್ ಎಲ್ ಎ ಇದಾರೋ ಎಲ್ಲ ಕೇಳ್ಕೊಳ್ಳಿ.
ಹಾ,
ಬೊಮ್ಮನಹಳ್ಳಿಯಲ್ಲಿ ಮೇನ್ ರೋಡ್ ಹತ್ರನೇ ಹೈವೇ ಇದೆ, ಪಕ್ಕದ ರೋಡಲ್ಲೇ ಒಂದು ವೈನ್ ಶಾಪು, ಈ ಕಡೆ ಪಕ್ಕದ ರೋಡಲ್ಲಿ ವೈನ್ ಶಾಪು. ಅದು ಬೆಳಗ್ಗೆಯಿಂದ ಫೋನ್ ಮಾಡಿದ್ದೀನಿ, ಹೈಕೋರ್ಟ್ ಆಫ್ ಕರ್ನಾಟಕ ಅವರು ಮಾಡಿದ್ದೀನಿ, ಅವರು ಹೇಳ್ತಿಲ್ಲ ಎಷ್ಟು ಡಿಸ್ಟೆನ್ಸ್ ಅಂತ. I P S Annamalai, I P S ಎಲ್ಲರಿಗೂ ಫೋನ್ ಮಾಡಿದೆ ಸರ್,
ಏನು ನೀನು
ಹ್ಞೂ ಸರ್, ಒಂದು ಬಾರ್ಗೂ ಇನ್ನೊಂದು ಬಾರ್ಗೂ ಡಿಸ್ಟೆನ್ಸ್ ಇರ್ಬೇಕು ರೂಲ್ ಪ್ರಕಾರ.
ಒಬ್ರು ಕೂಡ ಆನ್ಸರ್ ಕೊಡ್ತಿಲ್ಲ, ಒಬ್ರು ಕೂಡ ಆನ್ಸರ್ ಕೊಡ್ತಿಲ್ಲ ಸರ್, ಒಬ್ರು ಕೂಡ
ಈ ಹುಡುಗ ಓಡಾಡ್ತಾ ಏನ್ ಸರ್ ಅದಕ್ಕೆ?
ಏನು
ಆನ್ಸರ್ ಕೊಡ್ತಿಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ.
ಬಿಡೋ, ನೀನ್ ಸುಭಾಷ್ ಚಂದ್ರ ಬೋಸ್ ಆಗ್ತೀಯ ಬಿಡೋ, ನೀನ್ ನಿನ್ ಸ್ಪೀಡ್ ನೋಡಿದ್ರೆ ಬಿಡೋ ನೀನ್.
ಇಂಥ ಹುಡುಗನ ಗುಲ್ಬರ್ಗಾದಲ್ಲಿ
ಇಲ್ಲ ಸರ್, ಏನಂದ್ರೆ ಖಂಡಿತ ಇನ್ನು ಮುಂದೆ ಜನಗಳಿಗೆ ಅರ್ಥ ಆಗ್ತಾ ಹೋಗುತ್ತೆ. ಏನ್ ಹೇಳು, ಇನ್ನು ಮೇಲೆ ಬದಲಾವಣೆ ಬರ್ತಾ ಇದೆ. ನಾವು ಮಾಡಿಲ್ಲ ಅಂದ್ರೂ ಈ ರಾಜಕೀಯ ಪಕ್ಷದವರೇ ಚೇಂಜ್ ಆಗೋಗ್ಬಿಡ್ತಾರೆ. ಯಾಕಂದ್ರೆ ನೀವು ಕೇಳಕ್ ಶುರು ಮಾಡ್ತಿದ್ದಾಗ ಅವ್ರು ಬದಲಾಗ್ತಾರೆ.
ಅವರು ಹಿಂಗೆ ಪ್ರಜಾಕೀಯ ಆಗ್ಲೇ ಆಗೇ ಆಗ್ತಾರೆ ನೋಡಿ.
ಸರ್. ಆಮೇಲೆ ಮೋರಿ ಇರುತ್ತಲ್ಲ ಸರ್, ನೀವೇ ಹೇಳಿ ಸರ್, ನೀರು ಹಿಂಗಿದ್ರೆ ಬೇಗ ಫ್ಲೋಟ್ ಆಗುತ್ತೆ, ಹಿಂಗಿದ್ರೆ ಫ್ಲೋಟ್ ಆಗುತ್ತಾ?
ಹಾ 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 ಹಾ
ಡೌನ್ ಇದ್ರೆ ಫ್ಲೋಟ್ ಆಗುತ್ತಲ್ವಾ? ಮತ್ ನಮ್ಮ ಊರಿನ ಬಾಕ್ಸ್ ಟೈಪ್ ಅಲ್ಲಿ ಕಟ್ಬಿಟ್ರೆ ಎಲ್ಲಿ ಸರ್ ನೀರ್ ಫ್ಲೋಟ್ ಆಗುತ್ತೆ? ಅದನ್ನ ಹಿಂಗ್ ರೌಂಡ್ ಟೈಪ್ ಅಲ್ಲಿ
ವಾವ್,
ವಾ, Super super.
ಮಾಡ್ಬೋದಲ್ವಾ ಸರ್? ನನಗಿರೋಷ್ಟು ಇಂಜಿನಿಯರ್ಸ್ ಓದ್ತಾರೆ, ಎಕ್ಸ್ಪರ್ಟ್ ಕಮಿಟಿ ಇದೆ.
ಏ ಇಲ್ಲ ಇಲ್ಲ, ಹಂಗ ಹೇಳ್ಬೇಡ. ಕೇಳಿಲ್ಲಿ, ನಮಗ್ ತಿಳ್ಕೊಂಡಿದೀವಿ ಅನ್ಕೊಳ್ಳೆ ನಾವು ಬೇರೆಯವ್ರಿಗಿಂತ ಬಹಳ ಇದು, ಬೇರೆಯವರೆಲ್ಲ ಇದು ಅಂತಲ್ಲ. ಅವ್ರದ್ದು ದೊಡ್ಡ ದೊಡ್ಡ ಇಂಜಿನಿಯರ್ಸು, ಎಕ್ಸ್ಪರ್ಟ್ಸ್ ಎಲ್ಲ ಮಾಡಿರ್ತಾರೆ. ಏನಾಗ್ತಿದೆ ಗೊತ್ತೇನಪ್ಪ, ನೀನು ಪಾಪ ಓದಿರೋರ್ ಕೇಳಿಲ್ಲ.
ಉಪ್ಪಿ ಬಾಸ್ಕೆ, ಉಪ್ಪಿ ಬಾಸ್ಕೆ, ಉಪ್ಪಿ ಬಾಸ್ಕೆ,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಲ್ಲಿ, ಓದಿರೋ ಅಂತ ಜ್ಞಾನಿಗಳ ಮೇಲೆ ನೀನ್ ಹಣ ತಂದಿಟ್ರೆ ಏನಾಗತ್ತೆ ಹೇಳು?
ಲವ್ you boss.
ಅಧಿಕಾರ, ಹಣ, ತೋಳ್ಬಲ ಇರೋರು ಓದಿರೋ ಅಂತ ಅಧಿಕಾರಿಗಳು ತೆಗೆದು ಕಿತ್ ಬಿಸಾಕ್ತಾರೆ, ನೀನ್ ಹಿಂಗೆ ಮಾಡಯ್ಯ ಅಂತ.
ಮೀಟ್ ಆಗಕ್ ಬಿಡ್ರಪ್ಪ,
ಅಲ್ಲಿ ಬಿಸ್ನೆಸ್ ನಡೀತದೆ ಗೊತ್ತಲ್ವಾ? ಆತರ ಸಿ ನಾವೆಲ್ಲಾ ತಿಳ್ಕೊಂಡಿದ್ರು ಕೂಡ ನಾವೇನು ತಿಳ್ಕೊಂಡಿಲ್ಲ ಅಂತ ಹಾಗೆ, ಓಕೆನಾ?
ಹೋಗ್ಲೇಬೇಕು ಬಾಸ್ಗೆ ಮೀಟ್ ಆಗಕ್ಕೆ.
ಇರೋ ಇಲ್ಲೇ
ಅಲ್ವಾ? ಹಾ, ಹಂಗಲ್ಲ, ಯಾಕಂದ್ರೆ ಎಲ್ಲಾರ್ಗೂ ಆಸೆ ಇದೆ ಒಳ್ಳೆ ದೇಶ ಕಟ್ಬೇಕು ಅಂತ. ಎಲ್ಲೋ ಒಂದ್ ಸಣ್ಣದಾಗಿ ಸ್ಟಾರ್ಟ್ ಆಗಿರೋದು ಅದು ಇಪ್ಪತ್ತೆರಡು ವರ್ಷದಲ್ಲಿ ದೊಡ್ಡ ಮರ ಆಗಿದೆ.
ಜಾಗ ಬಿಡ್ರು ಬಾಸು. ಬಾಸ್ ಜೊತೆ ಒಂದ್ ನಿಮಿಷ ಮಾತಾಡಕ್ ಬಿಡ್ರು.
ಹಾ, ಅದು ಟೈಮ್ ತಗೊಳತ್ತೆ, ಚೆನ್ನಾಗೇ ಆಗತ್ತೆ. ಓಕೆನಾ?
ಬಾಸ್ ಬಾಸ್ ಓ ಬಾಸ್,
ಹಾ, ಓಕೆ ಅಪ್ಪ, thank you, thank you ಅಪ್ಪ. ಏನೇ ಹಾ ಅಲ್ಲ, ನಮಸ್ಕಾರ ಅಪ್ಪ, ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ ಹೊಡಿರೋ, ಎಲ್ಲಾರು ನೋಡ್ತಾ ಇದ್ದಾರೆ ಜನ.
ಸರ್, ಆಮೇಲೆ ಮೀಡಿಯಾ.
ಆಯ್ ನಮ್ ಬಾಸು
ಎಲ್ಲರಿಗೂ ನಮಸ್ಕಾರ. ಓಕೆನಾ? Thank you, thank you, thank you. Okay, ಹಾ,
Auto.
ಬಾಸ್, ದೇವ್ರ ನೋಡ್ದಂಗ ಆಯ್ತಲ್ಲ ಬಾಸ್.
ಆಟೋಮೆಟಿಕ್ ಆಗಿ ಆಟೋ ಓಟ್ ಹಾಕಿ ಆಟೋಮೆಟಿಕ್ ಆಗಿ ಚೇಂಜ್ ಆಗುತ್ತೆ.
ಉಪ್ಪಿ ಬಾಸ್ಕೆ,
ಜೈ ಪ್ರಜಾಕೀಯ, ಜೈ ಪ್ರಜಾಕೀಯ,
ನಮ್ಮ ನಟೇಶ ಪೊನ್ನಪಲ್ಲಿ ಅವ್ರು ಹೇಳಿ ಸರ್.
ಉಪ್ಪಿ ಬಾಸ್ಕೆ, ಉಪ್ಪಿ ಬಾಸ್ಕೆ.
ಜೈ ಪ್ರಜಾಕೀಯ, ಜೈ ಪ್ರಜಾಕೀಯ.
ಓಕೆ ಅಪ್ಪ, thank you.